ಕೆಲವೇ ಕ್ಷಣಗಳಲ್ಲಿ ಎಸ್ಐಟಿ ಕಚೇರಿಗೆ ಮೊಹಂತಿ ಭೇಟಿಯನ್ನ ನೀಡಲಿದ್ದಾರೆ. belthangady ಎಸ್ಐಟಿ ಕಚೇರಿಗೆ ಪ್ರಣವ್ ಮೊಹಂತಿ ಆಗಮಿಸಲಿದ್ದಾರೆ. ತನಿಖೆ ಪ್ರಗತಿ ಬಗ್ಗೆ ಮಾಹಿತಿಯನ್ನ ಪಡೆಯಲಿದ್ದಾರೆ ಪ್ರಣವ್. ಎಸ್ಐಟಿ ಮುಖ್ಯಸ್ಥರಾಗಿರುವಂತಹ ಪ್ರಣವ್ ಮೊಹಂತಿ ಷಡ್ಯಂತ್ರದ ಕೇಸ್ನಲ್ಲಿ ಈಗಾಗಲೇ ಚಿನ್ನಯ್ಯ ಬಂಧನವಾಗಿತ್ತು. ಮತ್ತೊಂದೆಡೆ ಅನನ್ಯ ಕೇಸ್ನಲ್ಲಿ Sujatha ಎನ್ಕ್ವೈರಿ ಕೂಡ ನಡೀತಾ ಇತ್ತು. ಸುಳ್ಳು ದೂರು ಷಡ್ಯಂತ್ರದ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸ್ತಾ ಆಗ್ತಾ ಇದೆ. ಇನ್ನು ಆಧಾರಗಳಿಂದ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆಯಲಿದ್ದಾರೆ ಪ್ರಣವ್. ಕೆಲವೇ ಕ್ಷಣಗಳಲ್ಲಿ ಎಸ್ಐಟಿ ಕಚೇರಿಗೆ ಮೊಹಂತಿ ಭೇಟಿಯನ್ನ ನೀಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. belthangady ಎಸ್ಐಟಿ ಕಚೇರಿಗೆ ಪ್ರಣವ್ ಮೊಹಂತಿ ಆಗಮಿಸ್ತಾರಂತೆ. ತನಿಖೆ ಪ್ರಗತಿ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳಲಿದ್ದಾರೆ ಪ್ರಣವ್. ಎಸ್ಐಟಿ ಮುಖ್ಯಸ್ಥರಾಗಿರುವಂತಹ ಪ್ರಣವ್ ಮೊಹಂತಿ ಷಡ್ಯಂತ್ರ ಕೇಸ್ನಲ್ಲಿ ಈಗಾಗಲೇ ಚಿನ್ನಯ್ಯ ಬಂಧನ ಆಗಿತ್ತು, ವಿಚಾರಣೆ ಕೂಡ ನಡೆಸಲಾಗ್ತಾ ಇತ್ತು. ಚಿನ್ನಯ್ಯ ಒಂದಷ್ಟು ಜನರ ಹೆಸರನ್ನು ಕೂಡ ಬಾಯ್ಬಿಟ್ಟಿದ್ದಾನೆ. ಇದೀಗ ತನಿಖೆಯ ಪ್ರಗತಿ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋದಕ್ಕೆ ಪ್ರಣವ್ ಆಗಮಿಸ್ತಾರೆ ಕೆಲವೇ ಕ್ಷಣಗಳಲ್ಲಿ ಎಸ್ಐಟಿ ಕಚೇರಿಗೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ಇನ್ನೊಂದು ಕಡೆ ಅನನ್ಯ ಕೇಸ್ನಲ್ಲಿ Sujatha ಎನ್ಕ್ವೈರಿ ಕೂಡ ನಡೀತಾ ಇತ್ತು. ಕೇಸನ್ನ ವಾಪಸ್ ತೆಗೆದುಕೊಳ್ತೀವಿ ಅಂತ ಹೇಳ್ಬಿಟ್ಟು Sujatha ಕೈ ಮುಗಿದು ಬೇಡ್ಕೊಳ್ತಾ ಇದ್ರು ಎಸ್ಐಟಿ ಟೀಮ್ಗೆ. ನಾನು ಮಾಡಿದ್ದು ತಪ್ಪಾಯ್ತು, ನಾನು ಬೆದರಿಕೆಗೆ ತಲೆಯೊಡ್ಡಿ ಈ ರೀತಿಯಾಗಿ ಹೇಳಿಕೆ ಕೊಟ್ಟೆ, ನನ್ನ ಆಸ್ತಿ ನನಗೆ ಕೊಡಿಸ್ತೀನಿ ಅಂತ ಹೇಳಿ ಈ ರೀತಿಯಾಗಿ ಬೆದರಿಕೆ ಹಾಕಿ ನನಗೆ ಹೇಳ್ಸಿದ್ರು. ನನಗೆ ಅನನ್ಯ ಮಗಳಿಲ್ಲ, ನನ್ನ ಕೇಸನ್ನ ನಾನು ವಾಪಸ್ ತೆಗೆದುಕೊಳ್ತೀನಿ ಅಂತ ಅಂಗಲಾಚಿ ಬೇಡ್ಕೊಳ್ಳೋದಕ್ಕೆ, ಕಣ್ಣೀರನ್ನ ಹಾಕೋದಕ್ಕೆ Sujatha ಮುಂದಾಗ್ತಾ ಇದ್ರು. ಸುಳ್ಳು ದೂರು ಷಡ್ಯಂತ್ರದ ಬಗ್ಗೆ ಕಂಪ್ಲೀಟ್ ಆದಂತಹ ವರದಿಯನ್ನ ಪಡೆದುಕೊಳ್ಳೋದಕ್ಕೆ, ಮಾಹಿತಿಯನ್ನ ಪಡೆದುಕೊಳ್ಳೋದಕ್ಕೆ ಇದೀಗ ಪ್ರಣವ್ ಭೇಟಿಯನ್ನ ನೀಡಲಿದ್ದಾರೆ ಕೆಲವೇ ಕ್ಷಣಗಳಲ್ಲಿ ಎಸ್ಐಟಿ ಕಚೇರಿಗೆ ಅನ್ನುವಂತಹ ಮಾಹಿತಿ, ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದುಕೊಳ್ಳಲಿದ್ದಾರೆ ಪ್ರಣವ್.